ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನನ್ನ ತಾಯಿ ಬಳಗದವ್ರಿಗೆ ತವ್ರ ಮನಿಗೆ ಯಾಕೆ ಬರಬೇಡ್ತೀರಿವ ನೀವು?
ಯಾಕ? ತವ್ರ ಮನೆಗೆ ಯಾಕೆ ಬರಬಾರ್ದಪ್ಪ ಅಂತ ಕೇಳಿದ್ರ, ಇವತ್ತು ತವ್ರ ಮನಿ ಒಳಗ ಎಟ್ಟ ಸಿರಿವಂತಿಕೆ ಇದ್ರು ಕೂಡ, ಗಂಡನ ಮನ್ಯಾಗ ಬಡತನ ಇದ್ರು ಕೂಡ, ಇವತ್ತು ಗಂಡನ ಬಾಜು ಕೂತು ಒಂದು ಕಟಕ್ ರೊಟ್ಟಿ ತಿಂದ್ರೆ ಕಿಮ್ಮತ್ ಐತೆ ಕರೆ ಬಸಣ್ಣ.
ಯಾಕ್ರಿವ? ಹೌದು, ಹೌದು, ಹಾ ಹಾ
ತವ್ರ ಮನಿ ಒಳಗ ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಅಲ್ಲಿ ಹೆಣ್ಮಕ್ಳಿಗೆ ಕಿಮ್ಮತ್ತಿಲ್ಲ.
ಯಾಕೆ ಸಿಗಲ್ರಿವ?
ಯಾಕಪ್ಪ ಅಂತ ಕೇಳಿದ್ರ, ಒಂದ್ ದಿನ ಇದ್ರ ಚಂದ, ಎರಡು ದಿನ ಇದ್ರ ಚಂದ, ಮೂರು ದಿನ ತವ್ರ ಮನ್ಯಾಗ ಹೆಣ್ಮಕ್ಳು ಇದ್ರ ಚಂದ.
ಯಾಕ್ರಿವ? ಹೌದ್ರಿಪ್ಪ.
ನಾಲ್ಕನೇ ದಿನಕ್ಕ ತವ್ರ ಮನೆಗೆ ನಮಗ ಬಂದಾಗಿ ಬಿಡ್ತದ.
ಯಾಕೆ ಬಂದಾಕವ್ರಿವ?
ಯಾಕ ಬಂದಕ್ಕವ?
ಯಾಕಕ್ಕವ್ರಿವ?
ನಿನ್ನಂತ ಅನತಾಮ್ರ ಇರ್ತಿರಲ್ರೋ, ಅದಕ್ಕ ನಮಗ ತವ್ರ ಮನಿಗ್ ಬಂದಾಕವ.
ಅಕ್ಕವ್ರ, ನಾವೇ ನಿಮ್ಮನ್ನ ಹೊರಗೆ ಹಾಕ್ಬೇಕಂತ ಹಾಕಲ್ರಿ, ನಮಗೂ ಹಿಂದ ರಿಸ್ಕ್ ಇರ್ತೈತ್ರಿ, ಅದಕ್ಕೆ ಹಾಕ್ತೇವು.
ಯಾಕ? ಮತ್ತ ನಿಮಗೂ ಹಿಂದ ರಿಸ್ಕ್ ಇರ್ತದ.
ಹೌದ್ ಹೌದ್.
ನಿಮ್ಮಂತ ಅನತಮ್ರ ಇರುತ್ತನ. ಯಾಕಪ್ಪ ಅಂತ ಕೇಳಿದ್ರ ಬಸಣ್ಣ, ಇವತ್ತು ತವ್ರ ಮನೆಗೆ ಹೆಣ್ಮಕ್ಳು ಹೋಗಬೇಕು ಬರಬೇಕು ಯಾವಾಗ?
ಯಾಕ್ರಿವ? ಯಾವಾಗ್ರಿಪ್ಪ?
ಆ ತವ್ರ ಮನಿ ಒಳಗ ತಾಯಿ ಅನ್ನಂತ ಜೀವ ನಮ್ಮನ್ನ ಕರಿತಿರ್ಬೇಕು, ನಮ್ಮನ್ನ ಅನುತನು ಕೇಳ್ತಿರ್ಬೇಕು, ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಿರ್ಬೇಕು.
ಹೈಂದ್ ಹೈಂದ್. ಹೌದ್ರಿಪ್ಪ.
ಅಂತ ಪ್ರೀತಿ ತವ್ರ ಮನ್ಯಾಗ ಇತ್ತಂದ್ರೆ ಹೆಣ್ಮಕ್ಳಿಗೆ ಹೋಗಾಕ ಬರಾಕ ಚಂದ ಇರ್ತದ.
ಚಂದ ಇರ್ತದ್ರಿಪ್ಪ.
ಅಕಸ್ಮಾತ್ ತಾಯಿ ತಂದೆ ಇರ್ಲಿಕ್ಕಂದ್ರ ಆ ತವ್ರ ಮನೆಗೆ ಆ ನಾಯಿಕಿಂತ ನಾಯಿಯಾಗಿ ನೋಡ್ತಾರ ಹೆಣ್ಮಕ್ಳು.
ಹೆಂಗ ಅಕ್ಕದ್ರಿಪ್ಪ? ಹೌದ್ರಿಪ್ಪ, ಹೌದು.
ಅದಕ್ಕ ಇಲ್ಲಿ ಕೂಡಿರುವಂತ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ.
ಹಾ ಹಾ ಏನ್ ಹೇಳ್ಬೇಕತ್ರಿವ?
ಎಲ್ಲಿ ತನ ನಿಮ್ಮ ತಾಯಿ ತಂದೆ ತವ್ರ ಮನ್ಯಾಗ ಬದುಕಿರ್ತಾರಲ್ಲ, ಅಲ್ಲಿ ತನ ಮಾತ್ರ ಹೋಗುದು ಬರೋದು ಮಾಡ್ರಿ.
ಹೌದು, ಹೌದ್ರಿಪ್ಪ.
ತಾಯಿ ಸತ್ತು ಮರದಿನ ನಿಮಗ ತವ್ರ ಮನೆಗೆ ಸಂಬಂಧ ಇಲ್ಲದಂಗ ಗಂಡನ ಮನ್ಯಾಗ ಚಂದಂಗಿ ಜೀವನ ಮಾಡ್ರಿ.
ಯಾಕ್ರಿವ ನಾವ್ ಇರ್ತೇವ, ಬರುದು ಹೋಗುದು ಮಾಡ್ತೀವಿ ವರ್ಷದಾಗ ಒಮ್ಮೆ, 15 ದಿನಕ್ಕೊಮ್ಮೆ.
ನೀವು ಇರ್ತೀರಿ ಕರೆ.
ಹೌದ.
ಅದಕ್ಕೆ ಮಹಾತ್ಮರ ತಾಯಿ ಇರ್ಲಿಕ್ಕಂದ್ರ ತವ್ರ ಮನಿ ಹೆಂಗಿರ್ತದತ್ತ ಒಂದು ಮಾತು ಹೇಳ್ತಾರ.
ಹೆಂಗ್ ಹೇಳ್ತಾರಿವ?
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೈಂದು.
ತಾಯಿ ತೀರಿದ ಮ್ಯಾಗ ಅಲ್ಲಿ ನಂಬದ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತ್ ಯಾರ ಮನ್ಸಿಗೆ ಹೋಗಿ ಮುಟ್ತದ್ರಿವ?
ಇಲ್ಲಿ ಎಲ್ಲಾರು ಹೆಣ್ಮಕ್ಳು ಕೂಡಿರಂದ್ರ ಈ ಮಾತ ಅರ್ಥ ಆಗ್ಲಿಲ್ಲ.
ಯಾರಿಗ ಅರ್ಥ ಆಕ್ಕದ್ರಿಪ್ಪ ಇದು?
ಬಸಣ್ಣ, ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾವ ಹೆಣ್ಣು ಮಗಳಿಗೆ ಸಣ್ಣಾಗಿರ್ತಾಗ ತಾಯಿ ತಂದೆನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿವಾರ ಸುಮಾರು ಗಂಡನ ಪ್ರೀತಿಲ್ಲ, ಅತ್ತೆ ಮಾವರ ಆಸರಿಲ್ಲತ್ತ ತಿಳ್ಕೊಂಡು ನನ್ನ ತವ್ರ ಮನೆಯಾಗ ತಾಯಿ ಸತ್ರ ಏನಾತು, ನಮ್ಮ ಅಣ್ಣ ನನ್ನ ತವ್ರ ಮನೆಗೆ ಕರಿಲಿಕ್ಕಂದ್ರ ಏನಾತು, ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾರ ಅಂತ ಹೇಳಿ ತಿಳ್ಕೊಂಡು ಒಂದು ಸಣ್ಣ ನಂಬಿಕೆ ಇಟ್ಕೊಂಡ ಆ ಹೆಣ್ಣು ಮಗಳು ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿಂತ ಕಾಲಕ್ಕ ಬಸನ್ನ ಆ ಹೆಣ್ಣು ಮಗಳನ್ನು ನೋಡಿ ಆ ಹೆಣ್ಣು ಮಗಳ ಅಣ್ಣ ಮತ್ತ ಅಣ್ಣನ ಹೆಂಡತಿ ಆ ಹೆಣ್ಣು ಮಗಳನ್ನ ಬಾಗಲ್ದಾಗ ನಿಂದಿರ್ಸಿ ಬಾಗಲ ಹಾಕೊಂಡು ಒಳಗೋಗಿ ಕೊಂಡಿರ್ತಾರಲ್ಲ, ತವ್ರ ಮನಿ ಬಾಗಲ್ದಾಗೆ ನಿಂತು ಬಾಗಲ ತನ ಹೋಗಿ ಹೊಳಮಾಡಿ ಬರುವಂತ ಅನುಭವ ಇಲ್ಲಿ ಕೂಡಿರುವಂತ ಹೆಣ್ಮಕ್ಳಿಗೆ ಯಾರಿಗಾಗೈತಿ ನೋಡ್ರಿ, ಅವ್ರಿಗೆ ತಾಯಿ ಇಲ್ಲದ ಪರದೇಶಿತನ ಅರ್ಥಕ್ಕದ ಬಸನ್ನ.
ಏನ್ರಿಪ್ಪ? ಹೌದು, ಕಳ್ಕೊಂಡು ಬೆಳೆದು ಹೌದು, ಏನಕ್ಕದ್ರಿವ? ಹೌದು, ತಿಳ್ಕೊಂಡು ಹಾ ಹಾ ಹೌದ್ರಿಪ್ಪ. ಹೌದು, ಹೌದು, ತಿಳ್ಕೊಂಡು ಏನ್ ಮಾಡ್ತಾಳ್ರಿಪ್ಪ? ಹೌದು. ಹಾ ಹಾ ಏನ್ ಮಾಡ್ತಾರಿಪ್ಪ? ಹೌದು ಹೌದು. ಹೌದು. ಹೋಗಿ ಹೌದು. ಹೌದು ಹೌದ್ರಿಪ್ಪ ಹೌದು.
ಏನಾಕ್ಕದ
ತಾಯಿ ಇಲ್ಲದ ಪರದೇಶತನ ಗುರ್ತಾಕದ್ರಿಪ್ಪ.
ನೋಡ್ರಿ, ನಿಮಗೂ ತಿಳಿದಿರೋ ಪ್ರಕಾರ ನಾವು ಹುಟ್ಟಿರುವಂತ ಮನೆಗೆ 4 ದಿನ ನಿಂದ್ರಟ್ಟು ನಮಗ ಅವಕಾಶ ಇಲ್ಲ, ಹಕ್ಕಿಲ್ಲ ಅಂದ್ರ ಆ ಹೆಣ್ಣು ಮಕ್ಕಳ ಕಳ್ಳಿಗೆ ಹೆಂಗಾಗಿರ್ಬೇಕು, ಆ ಹೆಣ್ಣು ಮಕ್ಕಳಿಗೆ ಎಷ್ಟು ತಾಪಾಗಿರ್ಬೇಕು ಒಂದ್ ಸಲ ವಿಚಾರ ಮಾಡಿ
ಹಾ ಹಾ ಹೌದು. ಹೌದ್ರಿಪ್ಪ ಹೌದು.
ಬಸನ್ನ.
ಏನ್ರಿವಾ?
ಆ ಹೆಣ್ಣು ಮಗಳು ಆ ತವ್ರ ಮನಿ ಬಾಗಲ್ದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಇನ್ನ ನನಗ ತಿಳಿಲಾರ್ದ ವಯಸ್ಸದೊಳಗ ನನ್ನ ತಾಯಿನ ಕಿತ್ಕೊಂಡಿ, ಇನ್ನು ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಿತ್ಕೊಂಡಿ, ಕಡಿಕ ನಮ್ಮ ಅಣ್ಣರ ಇರ್ತಾನತ್ತ ನಾ ಬನ್ನಿ, ನಮ್ಮ ಅಣ್ಣನ ಪ್ರೀತಿನೂ ನನ್ನಿಂದ ಕಿತ್ಕೊಂಡಿ ಭಗವಂತ, ಇನ್ನ ಈ ಹೆಣ್ಣಿನ ಜೀವನ ಇದ್ದರೆ ಏನ್ ಮಾಡೋದೈತೈತಿ.
ಯಾರಿಗ ಬೈತಾಳ್ರಿಪ್ಪ? ಏನತ್ರಿಪ್ಪ? ಓ ಹೌದು. ಹಾ ಹಾ ಹೌದು.
ಆ ಹೆಣ್ಣು ಮಗಳು ಮನಸ್ಸಿಗೆ ನೋವು ಮಾಡ್ಕೊಂಡು ಮನಸ್ಸಿಗೆ ತ್ರಾಸ ಮಾಡ್ಕೊಂಡು ಆ ಭಗವಂತ ಹೇಳ್ತಾಳ
ಹಾ ಹಾ ಹೌದು. ಅವಾಗ ಯಾರು ನೆನಪಕ್ಕಾರಿಪ್ಪ?
ನೋಡ್ರಿ, ತವ್ರ ಮನಿ ಒಳಗ ಒಂದ್ ತಾಸು ನನ್ನ ತಾಯಿ ಮನ್ಯಾಗ ಕಾಣಲಿಕ್ಕಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಆಕ್ಕದ.
ಅಕ್ಕದ್ರಿಪ್ಪ ಅಕ್ಕ.
ಅಂತ ಟೈಮ್ ಒಳಗ ಯಾರು ಕರೆದ್ರು ಕೂಡ ಬರಲಾರ್ದಂತ ಜಾಗಕ್ಕೆ ಹೋಗ್ಯಾಳ ಯಾರು ತಾಯಿ ನಕ್ಕಿ.
ಹೌದು.
ಅಂತ ಬರ್ಲಾರ್ದ ಜಾಗಕ್ಕೆ ಹೋಗಿರುವಂತ ತಾಯಿ ಅದು ಹೋಗಿಳಪ್ಪ ಅಂತ ಕೇಳಿದ್ರ ಬಸನ್ನ, ಇನ್ನು ನಮಗಾಗಿರುವಂತ ನೋವ ನಮಗಾಗಿರುವಂತ ದುಃಖ ಇನ್ನು ಯಾರ ಮುಂದೆ ಹೇಳೋದೈತು?
ಹಾ ಹಾ ಯಾರ ಮುಂದೆ ಹೇಳುದೈತ್ರಿಪ್ಪ?
ಅಂತ ತಾಯಿನ ಕಳ್ಕೊಂಡಿರುವಂತ ಮನಸ್ಸ ಹೇಳ್ತದ.
ಹಾ ಹಾ ಏನತ್ರಿಪ್ಪ?
ಹೆಂಗ ಹಾಡ್ತದ ಕೇಳು.
ಹೆಂಗ್ರಿಪ್ಪ?
ಹಾಡದವ್ವ ನೀ, ಹಾಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ, ಹಾಡದವ್ವ ನೀ, ಹಾಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ, ಕೈ ತುತ್ತ ತಿನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸಂಗ ಬಂತ
ಬಿಟ್ಟೋಗಾಕ,
ಜೀವ ಹಿಡದಿದ್ದಿ ನನ್ನ ನೋಡಾಕ, ಮನಸ್ಸಂಗ ಬಂತ
ಬಿಟ್ಟೋಗಾಕ.
ಇರ್ಲಿ ಬಸಣ್ಣ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಮತ್ತ ತಾಯಿ ಇರ್ಲಿಕ್ಕಂದ್ರ ಏನಾಕೈತೆ ಅಂತ ತಾಯಿನ ಕಳ್ಕೊಂಡಿರೋರಿಗೆ ಮಾತ್ರ ಅರ್ಥ ಆಕ್ಕದ.
ಹಾ ಹಾ. ಅಕ್ಕದ್ರಿಪ್ಪ.
ಇಲ್ಲಿ ಏನನ್ನ ಅನತಮ್ರು ಕೂಡಿರೆಲ್ಲ ಕೈ ಮುಗಿದ ಒಂದು ಮಾತು ಕೇಳ್ತೀನಿ.
ಏನ್ ಕೇಳ್ಬೇಕತ್ರಿವ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ, ನಿಮ್ಮ ತಂಗಿಯರೇ ಆಗ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ
ಹೌದು. ಏನ್ ಮಾಡತ್ರಿವ ಅವರಿಗೆ?
ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಮತ್ ಏನ್ ಕೂಡತ್ರಿವ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳಿಗೆ ಕರೆದು ಒಂದು ಚರಿಗೆ ನೀರು ಕೊಟ್ಟು, ಯಾಕವಾ ತಂಗಿ ಆರಾಮದಿನತ್ತೆ ಎರಡು ಅನುತನು ಮಾತು ಕೇಳ್ರಿ, ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ. ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ತದ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬೇಸರುವಂತ ಮಾತಿಲ್ಲ.
ಇಲ್ರಿವ.
ಈ ಹೆಣ್ಣು ಮಕ್ಕಳ ಮೇಲಿನ ಕ್ಯಾಲಿ ಮುಗಿಸಿ ನಮ್ಮ ಅಕ್ಕಾಗ ಪಾಳಿ ಹೊಕ್ಕದ.
ಮುಗಿಸಿ ಹೌದು.
ನಮ್ಮ ಸಿದ್ದಮ್ಮಕ್ಕರು ಯಾವ ರೀತಿ ಮಾತಾಡ್ತಾರಂತೆ ಮುಂದೆ ನೋಡಾಕ ಬರ್ತದ.
ಹೌದ್ರಿಪ್ಪ ಹೌದು.
ಹೆಂಗ ಕೇಳು.
ಹೇಳ್ರಿವ.
ಗಂಡನ ನೆನೆಸಿ ಊಟ ಮಾಡು, ತಾಯಿನ ನೆನೆಸಿ ನಿದ್ದೆ ಮಾಡು, ನಸುಕಿನಾಗ ಎದ್ದ ನಿತ್ಯ ಶಿವನ ಪೂಜೆ ಮಾಡು, ಶಿವನ ಮುಂದ ನಿಂತ ಅವನಲ್ಲಿ ಸರಗೊಡ್ಡಿ ಬೇಡು, ಕಟ್ಟಿಲ್ಲ ಕಟ್ಟಿ ಜೋಗುಳ ಹಾಡು, ಅತ್ತಿ ಮಾವರನ ಪ್ರೀತಿಯ ಮಾಡು,
ತೊಟ್ಟಿಲ ಕಟ್ಟಿ ಜೋಗುಳ ಹಾಡು, ಅತ್ತಿ ಮಾವರನ ಪ್ರೀತಿಯ ಮಾಡು,
ತಂದೆ ತಾಯಿ ಹಂಗ ಅವರನ ಜೋಪಾನ ಮಾಡು, ಜನ್ಮದ ಜೋಡಿಯಾಗಿ ಗಂಡಗ ಪ್ರೇಮ ಗೀತೆ ಹಾಡು.
ಹೆಣ್ಣಿನ ಜನುಮ ಎತ್ತಿದ ತಂಗಿ ತಿಳ್ಕೊಂಡ ನಡಿಬೇಕ, ಜಗದಾಗ ಬಾಳಿ ಬದುಕಬೇಕ. ಹೆಣ್ಣಿನ ಜನುಮ ಎತ್ತಿದ ತಂಗಿ ತಿಳ್ಕೊಂಡ ನಡಿಬೇಕ, ಜಗದಾಗ ಬಾಳಿ ಬದುಕಬೇಕ.
ಕಟ್ಲಿ ಮಟ್ಟಿಯ ಕಾಶಿ ಬಾಯಿದು ಕುತ್ಕೊಂಡ ತಂಗಿ ಕತಿ ಹೋದವು, ಮಗನ ಕಳಕೊಂಡ ಕಂಗಾಲ ಆಗ್ಯಾಳ ಹಡದವ್ವ, ಅಂತ ಶೀಲವಂತಿ ಆಗ್ಯಾಳ ಗಂಡೂಳ ಗರ್ತವ್ವ.